ಚೋಳರ ಕಾಲದಿಂದ ಪ್ರತಿಷ್ಠಾಪನೆ ಆಗಿರ್ತಕ್ಕಂಥ ದೇವಸ್ಥಾನ ಇದು.
ಏನೋ ನನಗಿರೋ ನಂಬಿಕೆ ಮೇಲೆ ನಾನು ಇಲ್ಲಿ ಬಂದಿದ್ದೀನಿ. ಒಂದು ಪಾಸಿಟಿವ್ ಎನರ್ಜಿ ಸಿಗುತ್ತೆ ಇಲ್ಲಿ ಬಂದರೆ, ಏನೋ ಒಂದು ಮನಸ್ಸಿಗೆ ಒಂದು ಶಾಂತಿ ಸಿಗುತ್ತೆ.
ನಮಸ್ಕಾರ. Vishwa Bharathi ನಿಮ್ಮನ್ನ ಒಂದು ಐತಿಹಾಸಿಕ ಚೋಳರ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದೆ. ಅದು ದೇವನಹಳ್ಳಿ ಪಕ್ಕದಲ್ಲಿರ್ತಕ್ಕಂಥ ಚನ್ನರಾಯಪಟ್ಟಣ ಗ್ರಾಮಕ್ಕೆ. ಇಲ್ಲಿ ವಲ್ಲಿ ದೇವಸೇನಾ ಸಮೇತ ಸುಬ್ರಹ್ಮಣ್ಯ ಇರುವಂತದ್ದು ದಕ್ಷಿಣ ಭಾರತದಲ್ಲೇ ಮೂರು ಸ್ಥಳಗಳಲ್ಲಿ. ಒಂದು ಪ್ರಸಿದ್ಧ ತಮಿಳುನಾಡಿನ ಪಳನಿಯಲ್ಲಾದ್ರೆ, ಮತ್ತೊಂದು ಬೆಂಗಳೂರಿನ ಸಜ್ಜನರಾವ್ ಸರ್ಕಲ್ ಅಲ್ಲಿರುವಂತಹ ಸುಬ್ರಹ್ಮಣ್ಯ ದೇವಸ್ಥಾನ. ಈ ಚನ್ನರಾಯಪಟ್ಟಣ ಅಂದ್ರೆ ದೇವನಹಳ್ಳಿಯ ಚನ್ನರಾಯಪಟ್ಟಣ ಸುಬ್ರಹ್ಮಣ್ಯ ದೇವಸ್ಥಾನ ಮುಖ್ಯ ಯಾಕೆ ಅಂತಂದ್ರೆ, ಕಲ್ಯಾಣ ಸುಬ್ರಹ್ಮಣ್ಯ, ವಲ್ಲಿ ದೇವಸೇನಾ ಸಮೇತ ಸುಬ್ರಹ್ಮಣ್ಯ ಇರ್ತಕ್ಕಂತಹ ಮಹತ್ವದ ಐತಿಹಾಸಿಕ ಹಿನ್ನೆಲೆಯ ಘಾಟಿ ಸುಬ್ರಹ್ಮಣ್ಯ ಕ್ಷೇತ್ರದಷ್ಟೇ ಪವಿತ್ರವಾಗಿರ್ತಕ್ಕಂತಹ, ಪ್ರಸಿದ್ಧಿಯಾಗಿರ್ತಕ್ಕಂತಹ, ಭಕ್ತರ ಎಲ್ಲಾ ಬೇಡಿಕೆಗಳನ್ನ ಇಷ್ಟಾರ್ಥಗಳನ್ನ ಈಡೇರಿಸ್ತಕ್ಕಂಥ ದೇವಸ್ಥಾನ ಇಲ್ಲಿಯ ವಿಶೇಷ. ಬನ್ನಿ, ನೀವು ಈ ದೇವರ ಕೃಪೆಗೆ ಪಾತ್ರರಾಗಿ.
ಬೆಂಗಳೂರು ಸಜ್ಜನರಾವ್ ಸರ್ಕಲ್ನಲ್ಲಿ ಒಂದು ಕಡೆ ಇದೆ, ಇಲ್ಲೊಂದು ಕಡೆ ಬಿಟ್ಟರೆ ಪಳನಿ ಒಳಗಡೆ ಇದು ಬಿಟ್ಟರೆ ಬೇರೆ ಕಡೆ ಎಲ್ಲೂ ಒಂದೇ ಪೀಠದಲ್ಲಿ ಅಮ್ಮನವರು ಎರಡು ಒಂದು ಸ್ವಾಮಿ ಜೊತೆಲಿ ಇರ್ತಕ್ಕಂಥದ್ದು ಎಲ್ಲೂ ಇಲ್ಲ. ಸುಬ್ರಹ್ಮಣ್ಯೇಶ್ವರನು ಹುಟ್ಟಿದ ನಕ್ಷತ್ರ, ಹುಟ್ಟಿದ ದಿವಸ, ಅದಕ್ಕೆ ಭರಣಿ ನಕ್ಷತ್ರದಲ್ಲಿ ನಿನ್ನೆ ರಾತ್ರಿ ಅಭಿಷೇಕ ಆಗಿದೆ. ಇವತ್ತು ಈ ಸ್ವಾಮಿಗೆ ಬರ್ತ್ಡೇ ಅಂತೀವಲ್ಲ ನಾವು, ಆ ಥರ ಸ್ವಾಮಿಗೆ ಹುಟ್ಟಿದ ಒಂದು ದಿವಸ. ಅದಕ್ಕೆ ಆಡಿ ಕೃತ್ತಿಕೆ, ಆಡಿ ಮಾಸ, ಈ ಆಷಾಢ ಮಾಸದಲ್ಲಿ, ಶ್ರಾವಣದ ಆಷಾಢ ಮಾಸದಲ್ಲಿ ಭರಣಿ ನಕ್ಷತ್ರದಲ್ಲಿ ಪರಮಾತ್ಮ ಹುಟ್ಟಿದ್ದರಿಂದ ಭರಣಿ ಅಭಿಷೇಕ ಮತ್ತು ಇವತ್ತಿನ ದಿವಸ ಆ ಪರಮಾತ್ಮನಿಗೆ ಆ ಕಾವಡಿ ಉತ್ಸವ ಅಂದರೆ, ಕಾವಡಿ ಅಂದರೆ ಪರಮಾತ್ಮನಿಗೆ ಹರಕೆ ಹೊತ್ತು ಆ ಪೂಜೆಯ ಸಾಮಾನು ತಂದು ಅರ್ಪಣೆ ಮಾಡುವಂಥದ್ದು ಒಂದು ಪದ್ಧತಿ.
ದೇವ್ರಿಗೂ ಭಾರಿ ಇದಿದೆ. ಈ ದೇವಸ್ಥಾನನ ಪುನರ್ಜೀವನ ಇದು ಮಾಡಿಕೊಟ್ಟಿದ್ದೆಲ್ಲ ನಮ್ಮ ಈ ಗ್ರಾಮಸ್ಥರು. ನಾವು ಅದಕ್ಕೆ ಸಹಕರಣೆ ಮಾಡಿದ್ದೀವಿ. ನಾವು ಪಕ್ಕದ ಹಳ್ಳಿಯವರು ಆದರೂ ಕೂಡ ಮಂಗಳವಾರ ಮಂಗಳವಾರ ತಪ್ಪದೇ ಬರ್ತಾಯಿದ್ದೀವಿ.
ಇದು ಪುರಾತನ ದೇವಸ್ಥಾನ. ಇದನ್ನು ಈ ಊರಿನ ಸುತ್ತಮುತ್ತ ಗ್ರಾಮಸ್ಥರೆಲ್ಲ ಸೇರಿ ಇದನ್ನು ಜೀರ್ಣೋದ್ಧಾರ ಮಾಡಿ 4 ವರ್ಷದಿಂದ ವರ್ಷ ವರ್ಷ ದಿನೇ ದಿನೇ ಅಭಿವೃದ್ಧಿಯಾಗಿ ಪರಮಾತ್ಮನ ಸೇವೆ ನಡೀತದೆ. ಭಕ್ತಾದಿಗಳು ಒಂದು ನಂಬಿಕೆ ಮೇಲೆ ಭಗವಂತನ ಇದಕ್ಕೆ ಹೋದರೆ, ಮೊರೆ ಹೋದರೆ, ನಮ್ಗೆ ಕರುಣೆ ಇಟ್ಟು ಭಗವಂತನ ಆಶೀರ್ವಾದ ಸಿಕ್ಕಿದ್ರೆ ಒಳ್ಳೆಯದಾಗುತ್ತೆ ಅನ್ನೋ ಒಂದು ನಂಬಿಕೆ ಮೇಲೆ ಬರ್ತೀವಿ ನಾವು.
ದೇವ್ರು ನಮ್ಗೆ ಚೆನ್ನಾಗಿ ಒಳ್ಳೇದು ಮಾಡಲಿ, ಮುಂದಿನ ದಿನದಲ್ಲಿ ಎಲ್ಲ ತುಂಬ ಚೆನ್ನಾಗಾಗಲಿ, ಮನೆಯಲ್ಲೆಲ್ಲ ನಮ್ಮ ಕಷ್ಟಗಳೆಲ್ಲ ಪರಿಹಾರ ಮಾಡಲಿ ಅಂತ ಬರ್ತಾಯಿದ್ದೀರಿ. ಅದರಲ್ಲಿ ತುಂಬ ಹಳೇ ದೇವಸ್ಥಾನ ಇದು. ತುಂಬ ಅಂತಂದರೆ ನಾವು ಈ ಊರಿಗೆ ಮದುವೆಯಾಗಿ ಬಂದು 30 ವರ್ಷ ಆಯಿತು. ನಾವು ಆವಾಗೇನು ಪೂಜೆನೇ ನಡೀತಾ ಇರಲಿಲ್ಲ, ಎಲ್ಲ ತುಂಬ ಇದಾಗ್ಬಿಟ್ಟಿತ್ತು. ಈಗ ಎಲ್ಲ ಒಂದು 4 ವರ್ಷದಿಂದ ಈಚೆಗೆಲ್ಲ ದೇವಸ್ಥಾನ ಎಲ್ಲ ಅಭಿವೃದ್ಧಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ನಡೀತಾ ಇದೆ.
ನಮ್ಮ ಊರು ದೇವರು ಸ್ವಾಮಿಯವರು ನಮಗೆ ತುಂಬ ಎಲ್ಲರಿಗೂ ಒಳ್ಳೇದು ಮಾಡ್ತಾಯಿದ್ದಾರೆ. ಅದರಿಂದ ನಾವು ಎಲ್ಲ ನಡ್ಕೊತಾ ಇದ್ದೀವಿ ಸ್ವಾಮಿಗೆ.
ಸುಬ್ರಹ್ಮಣ್ಯೇಶ್ವರನ ದೇವಸ್ಥಾನ ಸ್ಥಾಪನೆ ಆಗಿ 4.5 ವರ್ಷ ಆಯಿತು. ಇದು 4ನೇ ಕಾವಡಿ ಉತ್ಸವ. ದಿನೇ ದಿನೇ ಈಗ ಅವು ಇದು ಒಂದೇ ದೇವಸ್ಥಾನ ಅಲ್ಲ, ಬೇರೆ ಅಕ್ಕಪಕ್ಕ ಇರೋ ದೇವಸ್ಥಾನಗಳೆಲ್ಲ ನಿತ್ಯ ಪೂಜೆಗಳು ನಡೀತವೆ. ಬರೋ ಜನ ಸಂಪರ್ಕನೂ ಜಾಸ್ತಿ ಆಗೈತೆ. ದೇವಸ್ಥಾನ ಚೆನ್ನಾಗಿ ನಡೀತಾ ಐತೆ.
ಒಂದು ತಿಂಗಳಿಂದ ಬರ್ತಾ ಇದ್ದೀನಿ. ಮಂಗಳವಾರ ಮಂಗಳವಾರ ಬಂದು ದೀಪ ಹಚ್ಕೊಂಡು ಹೋಗ್ತಾ ಇದ್ದೀನಿ. ನನಗೆ ತುಂಬಾ ಪಾಸಿಟಿವ್ ಎನರ್ಜಿ ಎಲ್ಲನೂ ಬಂದಿದೆ. ನಮ್ಮ ಮನೆ ಕಷ್ಟ ಎಲ್ಲ ನಾನು ಬೇಡ್ಕೋತಿದ್ದೆ, ಸ್ವಲ್ಪ ಪರಿಹರಿಸ್ಕೊಟ್ಟಿದೆ. ನಾನು ತುಂಬ ಭಕ್ತಿ ಇಟ್ಕೊಂಡು ಬರ್ತಿದ್ದೀನಿ.
ಕರ್ಮಣ್ಯೇ ವಾಧಿಕಾರಸ್ತೆ ಮಾಫಲೇಶು ಕದಾಚನ ಎಂಬ ಭಗವಂತನ ಮಾತಿನಂತೆ ನಾವೇನ್ ಕರ್ಮ ಮಾಡ್ತೀವಿ, ನಾವೇನ್ ಭಕ್ತಿಯಿಂದ ಬೇಡ್ತೀವಿ, ಅದನ್ನ ದೇವರು ಕರುಣಿಸ್ತಕ್ಕಂಥ ಕೆಲಸ. ಆ ಪುಣ್ಯದ ಕೆಲಸ ಚನ್ನರಾಯಪಟ್ಟಣದ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಆಗ್ತಾ ಇದೆ. ಅದು ಆಗ್ತಾ ಇರೋದಕ್ಕೆ ಅನೇಕ ವರ್ಷಗಳಿಂದ ನಡ್ಕೊಂಡ್ ಬರ್ತಾ ಇರ್ತಕ್ಕಂಥ ಭಕ್ತರು ತಮ್ಮ ಭಕ್ತಿ ಭಾವವನ್ನ ಮಾತುಗಳಲ್ಲಿ ವ್ಯಕ್ತಪಡಿಸಿದಾಗ ಅದು ಗೋಚರ ಆಗ್ತಕ್ಕಂಥದ್ದು. ಭಗವಂತ ನಾಡನ್ನ, ದೇಶವನ್ನ ಸುಭಿಕ್ಷವಾಗಿಡ್ಲಿ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ದೇವನಹಳ್ಳಿ. ಇದೇ ರೀತಿ ನೆಚ್ಚಿನ ಸುದ್ದಿಗಳಿಗಾಗಿ ವಿಶ್ವಭಾರತಿನ ನೋಡಿ ಮತ್ತು Vishwa Bharathi ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.